ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಮಂಗಳೆಂದು ಪಾಡುತ ಬೆಳಗುವೆನು ಆರುತಿ ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ. ಮಂಗಳೆಂದು ಪಾಡುತ ಬೆಳಗುವೆನು ಆರುತಿ ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ. ಮಂಗಳ ಪ್ರದಾತೆ ಗಿರಿ ಸಂಭೂತೆ ಸುರನುತೆ ಮಂಗಳಾಂಗಿ ಕುರು ಕರುಣ ಮೈ ನಮೋಸ್ತುತೆ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಪತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೆ ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ಪತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೆ ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡು ಜವ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ ಮೃಡನ ರಾಣಿ ಕೊಡುವರಗಳ ಗಡನೆ ಬೇಡುವೆ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ ಮೃಡನ ರಾಣಿ ಕೊಡುವರಗಳ ಗಡನೆ ಬೇಡುವೆ. ಶರಣು ಜನರ ಪೊರೆವ ಕರ್ಪರ ನಾರಸಿಂಹನ ಚರಣ ಕಮಲ ಯುಗದಿ ಭಕುತಿ ಇರಲಿ ಅನುದಿನ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ.